Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಮಂಗಳವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಮಂಗಳವಾರ ಅಲ್ವಾ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಸೂಪರಾಗಿರೋ ಟೇಸ್ಟಿಯಾಗಿರುವಂತಹ ತುಪ್ಪದ ದೋಸೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ರಂಗೋಲಿ ಹಾಕ್ಕೊಂಡಿದ್ದಾದಮೇಲೆ ನಾನು ಡೈಲಿ ಕುಡಿಯುವಂತಹ ಎ ಬಿ ಸಿ ಜ್ಯೂಸನ್ನ ಕುಡ್ಕೊಂಡೆ. ಅದಾದಮೇಲೆ ಇಲ್ಲಿ ನೆನ್ನೆ ನೆನೆ ಹಾಕಿ ರುಬ್ಕೊಂಡಿದ್ನಲ್ಲ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಬ್ಯಾಟರ್ನ ನೋಡ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಉಬ್ಬಿ ಬಂದಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಏನೂ ಚೆಲ್ಲೋಗಿರಲಿಲ್ಲ, ನಾನು ತಟ್ಟೆ ಇಟ್ಟಿದ್ದೆ. ಚೆಲ್ಲೋಗ್ಬಿಟ್ರೆ ಅಂದರೆ ಬೇಸಿಗೆ ಅಲ್ವಾ, ಚೆಲ್ಲೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆ ತಟ್ಟೆ ಇಟ್ಟಿದ್ದೆ ದೊಡ್ಡದಾಗಿರೋದನ್ನ. ಏನೂ ಉಬ್ಬಿ ಬಂದಿರಲಿಲ್ಲ ಅಷ್ಟೊಂದು, ಚೆನ್ನಾಗೇ ಹುಳಿ ಬಂದಿತ್ತು, ಆದರೆ ಉಬ್ಬಿ ಕೆಳಗಡೆ ಚೆಲ್ಲಿರಲಿಲ್ಲ. ಅದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದು ನಾನು ಎರಡು ಟೈಮ್ಗೆ ಅಂತ ಹೇಳಿದ್ನಲ್ಲ, ಸ್ಟೋರ್ ಮಾಡಿ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು, ಅದೇ ರೀತಿ ಇವಾಗ ಈ ಥರ ಒಂದು ಬಾಕ್ಸ್ನ ತೊಗೊಂಡು ಎತ್ತಿ ಇಟ್ಕೋತಾ ಇದ್ದೀನಿ. ಈ ಥರ ಎಲ್ಲನೂ ಇದು ತುಂಬ ಎತ್ತಿ ಇಟ್ಕೊಬಿಟ್ರೆ ಇನ್ನೊಂದು ಸಲ ನಾನು ದೋಸೆನೋ ಇಡ್ಲಿನೋ ಏನಾದ್ರು ಒಂದು ಸಲ ಮಾಡ್ಕೊಳ್ಳೋಕ್ಕೆ ಸರಿ ಹೋಗ್ಬಿಡುತ್ತೆ. ಈ ಥರ ಹಾಕ್ಕೊಂಡು ತುಂಬ ಹಾಕ್ಕೊಂಡು ಅದರಲ್ಲಿ ಸ್ಟೋರ್ ಮಾಡಿ ಮಾಡ್ಕೋತೀನಿ. ಮುಚ್ಚಳ ಹಾಕ್ಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ನಾನು ಮಾಡ್ಕೋತೀನಿ. ನೀವು ಒಂದು ವಾರ ಆದ್ರೂ ಈ ಥರ ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಮಾಡಿಕೊಂಡ್ರೆ ನೀವು ಯಾವಾಗಾದ್ರೂ ದೋಸೆ ಇಡ್ಲಿನ ಮಾಡ್ಕೋಬೋದು. ಅದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಾದಮೇಲೆ ಈಗ ನಾನು ಆ ಪಾತ್ರೆಯಿಂದ ಬೇರೆ ಪಾತ್ರೆಗೆ ದೋಸೆ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೋತಾ ಇದ್ದೀನಿ. ನಾನು ದೋಸೆ ಮಾಡೋದ್ರಿಂದ ಸ್ವಲ್ಪ ತೆಳ್ಳಗೆ ಇರಬೇಕು, ಅದಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಯಾಕಪ್ಪ ಹಾಕ್ತೆ ಅಂತಂದರೆ ದೋಸೆಗೆ ಕಲ್ಲರ್ಗೋಸ್ಕರ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಮಾಡ್ಕೊಂಡೆ. ಅದನ್ನು ಮಿಕ್ಸ್ ಮಾಡಿ ಮಾಡ್ಕೊಂಡಾದಮೇಲೆ ಇಲ್ಲಿ ಚಟ್ನಿಗೆ ನಾನು ಕಾಯಿನ ತುರ್ಕೋತಾ ಇದ್ದೀನಿ. ನಾನು ಇವಾಗ ಬೇಸಿಗೆ ಆಗಿರೋದ್ರಿಂದ ಚಟ್ನಿ ಬೇಗ ಅಳಸೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕೊಬ್ಬರಿನ ತಗೊಂಡಿದ್ದೀನಿ, ಹಸಿ ಕಾಯಿನ ತಗೊಂಡಿಲ್ಲ. ಕೊಬ್ಬರಿನ ಒಂದೋಳನ್ನ ತಗೊಂಡು ಈ ಥರ ತುರ್ದಿ ಮಾಡ್ಕೋತಾ ಇದ್ದೀನಿ.
ಇವಾಗ ಚಟ್ನಿಗೆ ಏನೇನು ಬೇಕೋ ಅದೆಲ್ಲನೂ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು, ಸ್ವಲ್ಪ ಸ್ವಲ್ಪ ಶುಂಠಿನ ಹಾಕ್ಕೊಂಡು ಒಂದು ಎಂಟರಿಂದ ಒಂಬತ್ತು ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ತುರಿದಿರುವಂತಹ ಕೊಬ್ಬರಿನ ಹಾಕೋತಾ ಇದ್ದೀನಿ. ಕೊಬ್ಬರಿ ಹಾಕ್ಕೊಳ್ಳಿ, ಟೇಸ್ಟೂ ಚೆನ್ನಾಗಿರುತ್ತದೆ ಮತ್ತು ಚಟ್ನಿನೂ ಚೆನ್ನಾಗಿರುತ್ತೆ. ಅದಾದಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಪುದೀನಾನ ಬಳಸ್ತಾ ಇಲ್ಲ, ಅದೇ ಫ್ಲೇವರ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಜಾಸ್ತಿನೇ ಹುರ್ಗಡ್ಲೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋದು. ನೀರು ಹಾಕ್ಕೊಂಡು ಇವಾಗ ನುಣ್ಣಗೆ ರುಬ್ಕೊಬರ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಚೆನ್ನಾಗಿ ನುಣ್ಣಗೆ ರುಬ್ಕೊಬಂದಿದ್ದೀನಿ. ಇದನ್ನು ಪಕ್ಕಕ್ಕೆ ಎತ್ಕೊಂಡು ಇವಾಗ ಇದ್ರ ಮೇಲ್ಗಡೆ ನಾನು ಗೊಜ್ಜನ್ನ ಮಾಡ್ಕೋತಾ ಇದ್ದೀನಿ. ಸ್ಪೆಷಲ್ ರೆಸಿಪಿ ಅಂತ ಹೇಳಿದ್ನಲ್ಲ ನಿಮಗೆ, ಇದು ಹಾಸನ ಸೈಡ್ ಮಾಡುವಂಥದ್ದು ಈ ದೋಸೆನ ತುಪ್ಪದ ದೋಸೆ ಅಂತ ಹೇಳ್ತಾರೆ. ಇದ್ರ ಮೇಲೆ ಚಟ್ನಿನ ರುಬ್ಕೊಂಡಾದ್ಮೇಲೆ ಇಲ್ಲಿ ನಾನು ಈರುಳ್ಳಿನ ಸಿಪ್ಪೆ ತೆಗ್ದು ಹಚ್ಕೋತಾ ಇದ್ದೀನಿ. ಇದನ್ನು ಈರುಳ್ಳಿ ಗೊಜ್ಜನ್ನ ಮಾಡ್ಕೊಳ್ಳೋದು, ತುಪ್ಪದಲ್ಲಿ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ತಗೊಂಡು ಈ ಥರ ಸಣ್ಣದಾಗಿ ಹಚ್ಚಿಟ್ಕೋತಾ ಇದ್ದೀನಿ. ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡಾದಮೇಲೆ ಈ ಥರ ಉದ್ದುದ್ದಕ್ಕೆ ಹಚ್ಕೋಬೇಕು. ಅದಾದಮೇಲೆ ಇದನ್ನು ನಾನು ಕೈಲಿ ಈ ಥರ ಹಿಚ್ಕೋತಾ ಇದ್ದೀನಿ, ಯಾಕಂತಂದರೆ ಸ್ವಲ್ಪ ಬಿಡಿ ಬಿಡಿ ಆಗಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಕರ್ಬೇವಿನ ಸೊಪ್ಪು ಬೇಕು, ಅದಕ್ಕೋಸ್ಕರ ಅದನ್ನು ಎತ್ತಿಟ್ಕೊಂಡೆ. ಅದಾದಮೇಲೆ ಇಲ್ಲಿ ಸ್ಟವ್ ಮೇಲೆ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ತುಪ್ಪನ ಹಾಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ತುಪ್ಪ ಬೇಕು, ತುಂಬಾ ತುಪ್ಪ ಬೇಕು, ಅದಕ್ಕೋಸ್ಕರ ಇದನ್ನು ತುಪ್ಪದ ದೋಸೆ ಅಂತ ಹೇಳೋದು. ಜಾಸ್ತಿ ತುಪ್ಪನ ಹಾಕ್ಕೊಂಡು ಮಾಡೋದ್ರಿಂದ ಇದನ್ನು ತುಪ್ಪದ ದೋಸೆ ಅಂತ ಕರೀತಾರೆ. ನೀವು ಯಾವ ತುಪ್ಪನ ಬಳಸ್ತೀರಿ ಆ ತುಪ್ಪನ ಬಳಸ್ಕೋಬೋದು. ಇಲ್ಲಿ ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ, ಅದಾದಮೇಲೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ನಾನು ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಹಾಕ್ಕೊಂಡು ಅದ್ರ ಮೇಲೆ ಕರಿಬೇವನ್ನು ಹಾಕ್ಕೊಂಡು ಇವಾಗ ಬಾಡಿಸ್ಕೋಬೇಕು. ಇದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವ ರೀತಿ ಅಂತಂದರೆ ಸ್ವಲ್ಪ ಕ್ರಿಸ್ಪಿನೆಸ್ಸು ಇರಬೇಕು, ಸ್ವಲ್ಪ ಸಾಫ್ಟು ಇರಬೇಕು, ಆ ರೀತಿ ಇದನ್ನು ಸಾಫ್ಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಹಾಕ್ಕೊಂಡು ಅದನ್ನು ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾದ್ರೆ ನನಗೆ ಇನ್ನೊಂದು ಸ್ವಲ್ಪ ತುಪ್ಪ ಬೇಕು ಅನಿಸ್ತು, ಅದಕ್ಕೋಸ್ಕರ ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ, ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಬಾಡಿಸ್ಕೊಂಡ್ರೆ ರೆಡಿ ಆಯಿತು ಈ ಪಲ್ಯ. ನೋಡ್ತಾ ಇರ್ಬೋದು, ಇಷ್ಟಾದರೆ ಸಾಕು. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇಲ್ಲಿ ಹಂಚನ್ನು ಕಾಯೋಕ್ಕೆ ಇಟ್ಟಿದ್ದೀನಿ, ಅಂದರೆ ತವನ ಕಾಯೋಕ್ಕೆ ಇಟ್ಟಿದ್ದೀನಿ. ಇದನ್ನು ನಾನು ಎಣ್ಣೆ ಹಾಕ್ಕೊಂಡು ಗ್ರೀಸ್ ಮಾಡ್ಕೊಂಡಾದಮೇಲೆ ಮೇಲ್ಗಡೆ ಈ ಥರ ನೀರನ್ನ ಚುಂಬಿಸ್ಕೊಂಡು ದೋಸೆನ ಹಾಕೋತಾ ಇದ್ದೀನಿ. ಈ ಥರ ದೋಸೆ ಹಾಕೋಬೇಕಾದ್ರೆ ನೀವು ಸೆಟ್ ದೋಸೆ ಥರ ಹಾಕೋಬಾರ್ದು, ಈ ಖಾಲಿ ದೋಸೆ ಬರುತ್ತಲ್ಲ ಆ ಹದದಲ್ಲಿ ಹಾಕೋಬೇಕು. ಅಷ್ಟು ತಿಕ್ನೆಸ್ಸಲ್ಲಿ ಅಷ್ಟು ದಪ್ಪ ಇದ್ದರೆ ಸಾಕು. ಈ ಥರ ಹಾಕ್ಕೊಂಡು ಮೇಲ್ಗಡೆ ಇದು ತುಪ್ಪ ದೋಸೆ ಆಗಿರೋದ್ರಿಂದ ತುಪ್ಪನೇ ಬಳಸ್ಕೊಂಡು ಇಲ್ಲಿ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಎರಡು ಕಡೆಯೂ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಯಾವ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ಎರಡು ಸೈಡೂ ಈ ಥರ ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಇವಾಗ ನಾನು ಇದನ್ನು ಪ್ಲೇಟಾಗಿ ಎತ್ತಿಟ್ಕೋತಾ ಇದ್ದೀನಿ.
ಇದಾದಮೇಲೆ ಇನ್ನೊಂದು ದೋಸೆನ ಬಿಟ್ಕೋತಾ ಇದ್ದೀನಿ. ಅದೇ ರೀತಿ ನಾವು ಖಾಲಿ ದೋಸೆ ಯಾವ ರೀತಿ ಬರುತ್ತೋ ಅದೇ ರೀತಿ ಬಿಟ್ಕೊಂಡು ಅದ್ರ ಮೇಲೆ ತುಪ್ಪನ ಹಾಕ್ಕೊಳ್ಳೋದು. ಈ ಥರ ತುಪ್ಪನ ಹಾಕ್ಕೊಂಡಾದ್ಮೇಲೆ ಎರಡು ಕಡೆಯೂ ಇದನ್ನು ಚೆನ್ನಾಗೇ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು ಕಲರೂ ಇದೂ ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿಯೇ ಬರಬೇಕು ದೋಸೆ. ನೋಡಿದ್ರಲ್ಲ, ಇವಾಗ ಇದನ್ನು ಬೇಯಿಸ್ಕೊಂಡಿದ್ದಾಯಿತು. ಇದನ್ನು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈ ಥರ ಪ್ಲೇಟ್ಗೆ ಹಾಕ್ಕೊಂಡಿದ್ದಾದಮೇಲೆ ಒಂದು ಬೌಲ್ನ ತಗೊಂಡು ನಾನು ಚಟ್ನಿ ರುಬ್ಬಿಟ್ಕೊಂಡಿದ್ನಲ್ಲ, ಆ ಚಟ್ನಿನೂ ಈ ಥರ ಈ ಬೌಲ್ ಒಳಗಡೆ ಹಾಕ್ಕೊಂಡು ಅದಾದಮೇಲೆ ನಾನು ತುಪ್ಪದಲ್ಲಿ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಗೊಜ್ಜನ್ನ ಆ ಚಟ್ನಿ ಮೇಲೆ ಈ ಥರ ಹಾಕೋತಾ ಇದ್ದೀನಿ. ತುಪ್ಪನ ಜಾಸ್ತಿ ಬಳಸಿ ಈ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಅದು ಹಾಕ್ಕೊಂಡಿದ್ದಾದಮೇಲೆ ಈ ಥರ ದೋಸೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದ್ರ ಮೇಲೆ ಈ ಥರ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಹಾಸನ ಸೈಡ್ ಮಾಡುವಂತಹ ತುಪ್ಪದ ದೋಸೆ. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಇದನ್ನು ನಾನು ಒಂದು ವೀಡಿಯೋದಲ್ಲಿ ನೋಡಿದ್ದೆ, ನನಗಿಷ್ಟ ಆಯಿತು, ಮಾಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಮಾಡಿ ಮನೆಯವ್ರಿಗೆಲ್ಲ ತಿನ್ನಿಸ್ದೆ. ಅವರು ಈ ಥರನೂ ಮಾಡ್ತಾರಾ ಅಂತ ಇದ್ದರು. ಒಂದು ಸಲ ಟ್ರೈ ಮಾಡಿದ್ರು, ಅವರೂ ತಿಂದು ತುಂಬಾ ಇಷ್ಟಪಟ್ಟು ತಿಂದರು. ನನಗೂ ತುಂಬಾ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ ಇನ್ನೊಂದು ಸಲ ಮಾಡಿಕೊಡ್ಬೇಕಂತೆ ಮನೆಯಲ್ಲಿ. ಅದಾದಮೇಲೆ ಇಲ್ಲಿ ನಾನು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಇವಾಗ ಸಾಯಂಕಾಲ ಮತ್ತೆ ವೀಡಿಯೋನ ಶುರು ಮಾಡಿದ್ದೀನಿ. ಸಾಯಂಕಾಲ ಎಲ್ಲರೂ ಕಾಫಿನ ಮಾಡಿಕೊಂಡು ಕುಡಿತಾ ಇದ್ದೀವಿ. ನಾವು ಇಲ್ಲಿ ಫಿಲ್ಟ್ರ್ ಕಾಫಿನ ಮಾಡಲ್ಲ, ಈ ಥರ ಇನ್ಸ್ಟೆಂಟ್ ಕಾಫಿನೇ ಮಾಡೋದು. ಬ್ರೂನ ಬಳಸ್ತೀನಿ. ಈ ಥರ ನಾನು, ನಮ್ಮ ಅಪ್ಪ, ಅಮ್ಮ ಮೂರಾಳು ಕಾಫಿ ಮಾಡಿಕೊಂಡು ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಕಡಲೆಪುರಿ ಇತ್ತು, ಅದನ್ನು ಹಾಕ್ಕೊಂಡು ತಿಂದ್ವಿ. ಅದಾದಮೇಲೆ ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ಸಾಯಂಕಾಲ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಇರೋ ತರಕಾರಿನ ಬಳಸ್ಬಿಟ್ಟು ಇಲ್ಲಿ ನಾನು ಉಪ್ಸಾರನ್ನ ಮಾಡ್ಕೊತಾ ಇದ್ದೀನಿ. ಬೇಳೆ ಮತ್ತು ತರಕಾರಿ ಎಲ್ಲನೂ ಹಾಕ್ಕೊಂಡು ಉಪ್ಸಾರನ್ನ ಮಾಡ್ಕೊಳ್ಳೋದು. ಇಲ್ಲಿ ಒಂದು ಟೊಮೊಟೊ ಹಣ್ಣನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಎಲೆಕೋಸು, ಕ್ಯಾರೆಟು, ಮೂಲಂಗಿನ ತೊಗೊಂಡಿದ್ದೀನಿ. ನೀವು ಇದೇನಪ್ಪ ಉಪ್ಸಾರಿಗೆ ಮೂಲಂಗಿನ ಹಾಕ್ತಾರಾ ಅಂತ ಅನ್ಬೋದು. ಇಲ್ಲಿ ನಾನು ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಉಪ್ಸಾರನ್ನ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ ಅವರೆ ಬೇಳೆ ಹಾಕ್ಕೊಂಡು ಮಾಡಿಕೊಂಡ್ರೆ. ನೀವು ಒಂದು ಸಲ ಟ್ರೈ ಮಾಡಿ. ಇವಾಗ ಎಲ್ಲ ತರಕಾರಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಟೊಮೊಟೊನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ನಾನು ಅವರೆ ಬೇಳೆನ ಚೆನ್ನಾಗೆ ತೊಳ್ಕೊಂಡು ಬಂದು ಅದನ್ನು ಸೇರಿಸ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಉಪ್ಪನ್ನ ಇವಾಗಲೇ ಸೇರಿಸ್ಕೊತೀನಿ. ನೀರು ಹಾಕ್ಕೊಂಡಾದ್ಮೇಲೆ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಒಂದು ಕುಕ್ಕರ್ ಒಳಗಡೆ ಇಟ್ಕೋತೀನಿ. ಈ ಥರ ಈ ಥರ ಇಟ್ಕೊಂಡು ಅದೇ ಇನ್ನೊಂದು ಪ್ಯಾನ್ಗೆ ನಾನು ಅಕ್ಕಿನೂ ಹಾಕ್ಕೋತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಅನ್ನಕ್ಕೂ ಇಟ್ಕೋತಾ ಇದ್ದೀನಿ. ಎರಡೂ ಒಂದೇ ಸಲ ಆಗ್ಬಿಡಲಿ ಅಂತ ಹೇಳ್ಬಿಟ್ಟು ಕುಕ್ಕರ್ ಒಳಗಡೆ ಇಟ್ಕೊಟ್ಟು ಇಟ್ಕೊಂಡು ಪ್ಯಾನಲ್ಲಲ್ವ ಮಾಡ್ತಾ ಇರೋದು ನಾನು, ಎರಡೂ ಒಂದೇ ಕುಕ್ಕರಲ್ಲಿ ಆಗ್ಬಿಡುತ್ತೆ. ಟೂ ಇನ್ ಒನ್ ಥರ ಬೇಗನೆ ಆಗ್ಬಿಡಲಿ ಅಂತ ಹೇಳ್ಬಿಟ್ಟು ನಾನು ಒಂದೇ ಕುಕ್ಕರಲ್ಲಿ ಪ್ಯಾನಲ್ಲಿ ಇಟ್ಕೊಂಡೆ. ಅದನ್ನು ಕುಕ್ಕರ ಇಟ್ಕೊಂಡಾದಮೇಲೆ ಸ್ವಲ್ಪ ಪಾತ್ರೆ ಎಲ್ಲನೂ ತೊಳೆದಿಟ್ಟಿದ್ದೆ, ಅದನ್ನು ದಬಾಕೊಂಡಿರಲಿಲ್ಲ, ಅಂದರೆ ಎತ್ತಿಟ್ಕೊಂಡಿರಲಿಲ್ಲ. ಈಗ ನೀರೆಲ್ಲ ಸೋರಿತು ಅಂತ ಹೇಳ್ಬಿಟ್ಟು ಅದನ್ನು ಕೂಗುವಷ್ಟರಲ್ಲಿ, ಕುಕ್ಕರ್ ಕೂಗುವಷ್ಟರಲ್ಲಿ ಎಲ್ಲ ಪಾತ್ರೆ ಎಲ್ಲನೂ ನಾನು ಎತ್ತಿಟ್ಕೋತಾ ಇದ್ದೀನಿ. ಅದಾದ್ರ ಜಾಗಕ್ಕೆಲ್ಲನೂ ಎತ್ತಿಟ್ಕೊಬಿಟ್ಟೆ. ಅದಾದಮೇಲೆ ಇಲ್ಲಿ ನಾನು ತರಕಾರಿನ ಒಗ್ಗರಣೆ ಮಾಡೋಣ ಅಂತೇಳ್ಬಿಟ್ಟು, ಹಾಗೆ ತಿನ್ನೋಕ್ಕಾಗಲ್ಲ ಅದನ್ನು ಅದನ್ನು ಒಗ್ಗರಣೆ ಮಾಡಿದ್ರೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಕಾಯೆಲ್ಲನೂ ತುರಿದು ಇಟ್ಕೊಂಡೆ. ತುರಿದು ಇಟ್ಕೊಂಡಾದಮೇಲೆ ಅಷ್ಟರಲ್ಲಿ ಇಲ್ಲಿ ಕುಕ್ಕರು ಕೂಗಿತ್ತು, ನೋಡ್ತಾ ಇರ್ಬೋದು. ಅನ್ನನೂ ಆಯಿತು. ಈ ಸೈಡು ಬೇಳೆ ತರಕಾರಿ ಎಲ್ಲ ಬೆಂದಿದೆ. ಅದನ್ನು ಇವಾಗ ನಾನು ಸೊಪ್ಪು ಸೋಸೋ ಬಟ್ಲು ಬರುತ್ತಲ್ಲ, ಅದರಲ್ಲಿ ಎಲ್ಲನೂ ಬಸ್ಕೊಂಡೆ. ಸಾರು ಬೇರೆ ಮತ್ತು ತರಕಾರಿ ಬೇರೆ ಎರಡೂ ಬೇರೆ ಬೇರೆ ಮಾಡ್ಕೊಂಡಿದ್ದಾದಮೇಲೆ ಈಗ ಟೊಮೊಟೊ ಹಣ್ಣು ಇತ್ತಲ್ಲ, ಅದನ್ನು ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ. ಸಾಂಬಾರು ಒಳಗಡೆ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಈ ಥರ ಕಿವುಚ್ಕೊಂಡು ಸಾಂಬಾರೊಳಗೆ ಹಾಕ್ಕೊಂಡು ಅದಕ್ಕೆ ಖಾರ ರುಬ್ಬಿಟ್ಕೊಂಡಿದ್ನಲ್ಲ, ನೀರನ್ನು ಹಾಕ್ಕೊಂಡು ಇನ್ನೊಂದು ಸಲ ಕುದಿಯೋಕೆ ಇಟ್ಟೆ ಅದನ್ನು ಸಾಂಬಾರನ್ನ. ಉಪ್ಸಾರು ರೆಡಿ ಆಯಿತು. ಅದು ಒಂದು ಸಲ ಕುದಿ ಬಂದರೆ ಉಪ್ಸಾರು ರೆಡಿ ಅಂತ ಅರ್ಥ. ಅದಾದಮೇಲೆ ಅದನ್ನು ಕುದಿಯೋಕೆ ಇಟ್ಟಾದಮೇಲೆ ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕಾಯಿ, ಉಪ್ಪು ಎಲ್ಲನೂ ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ಇಲ್ಲಿ ನಾನು ಬೇರೆ ಮಾಡಿ ಇಟ್ಕೊಂಡಿದ್ನಲ್ಲ ತರಕಾರಿ ಬೇಳೆ ಎಲ್ಲನೂ ಅದು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಈ ಫ್ರೈ ತರಕಾರಿ ಏನೋ ಪಲ್ಯ ಅಂತಾರೆ, ಅದು ರೆಡಿ ಆಗಿಬಿಡುತ್ತೆ. ಉಪ್ಸಾರು ಜೊತೆ ಚೆನ್ನಾಗಿರುತ್ತೆ. ಅದಾದಮೇಲೆ ಇಲ್ಲಿ ನಾನು ಮುದ್ದೆನೂ ಮಾಡ್ಕೊಂಡಿದ್ದೆ, ಅದು ಕಾಂಬಿನೇಷನ್ ಆಗಿ ನೋಡ್ತಾ ಇರ್ಬೋದು. ಮುದ್ದೆ ಮಾಡಿಕೊಂಡು ಅದಕ್ಕೆ ಸ ಪಲ್ಯ ಏನು ಮಾಡಿದ್ನಲ್ಲ ಅದು ಹಾಕ್ಕೊಂಡು ಸ್ವಲ್ಪ ಉಪ್ಸಾರು ಖಾರನ ಹಾಕ್ಕೊಂಡು ಉಪ್ಸಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಅದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾನು ನನ್ನ ಮಗ ಹೊರಗಡೆ ಬಂದು ವಾಕ್ನ ಮಾಡ್ತಾಯಿದ್ದೀವಿ. ಒಳಗಡೆ ಸ್ವಲ್ಪ ಜಾಸ್ತಿನೇ ಸೆಕೆ ಇತ್ತು, ಮಳೆ ಬರೋ ಥರ ಇತ್ತು. ಅದಕ್ಕೋಸ್ಕರ ಹೊರಗಡೆ ಬಂದು ಊಟ ಎಲ್ಲ ಮಾಡಿದ್ವಲ್ಲ, ಒಂದೆರಡು ಹೆಜ್ಜೆ ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಮಗ ಇಬ್ಬರು ಬಂದ್ವಿ. ನಾನು ಬಂದಿದ್ದು ನೋಡ್ಬಿಟ್ಟು ಚಿಕ್ಕಿದೆ ಚಾನ್ಸು ಅಂತ ಹೇಳ್ಬಿಟ್ಟು ನನ್ನ ಮಗನೂ ಬಂದು ಇವಾಗ ಆಟ ಆಡ್ಕೋತಾ ಇದ್ದಾನೆ. ಅವನು ಹೊರಗಡೆ ಬಿಡೋದೇ ಅಪರೂಪ, ಅದಕ್ಕೋಸ್ಕರ ಅವನು ಬಂದು ನಾನು ವಾಕ್ ಮಾಡ್ತಾಯಿದ್ನಲ್ಲ ಅವನು ಆಟ ಆಡ್ಕೋತಾ ಇದ್ದಾನೆ. ತುಂಬ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು. ಒಳಗಡೆ ಅಂತೂ ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ವಾಕ್ ಮಾಡೋಣ, ತಣ್ಣಗಾಗುತ್ತೆ, ಸೆಕೆನೂ ಕಮ್ಮಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಬ್ಬರೂ ಅಲ್ಲೇ ಒಡ್ಡಾಡಿಕೊಂಡು ವಾಕ್ ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ಮಳೆ ಬರೋ ಥರ ಅನಿಸ್ತು. ಅದಕ್ಕೆ ಇಲ್ಲಿ ಉಯ್ಯಾಲೆ ಹತ್ರ ಬಂದು ನಾನು ನನ್ನ ಮಗ ಕುತ್ಕೊಂಡು ಹಂಗೇನೆ ಗಾಳಿ ತಗೋತಾ ಇದ್ವಿ. ತಣ್ಣಗಾಯ್ತಾಯಿತ್ತು. ಹೊರಗಡೆ ಉಯ್ಯಾಲೆ ಮೇಲೆ ಕೂತ್ಕೊಂಡಿದ್ವಿ. ಅದಾದಮೇಲೆ ಅದಾದಮೇಲೆ ಮನೆ ಒಳಗಡೆ ಬಂದು ಮುಖನ ತೊಳ್ಕೊಂಡಾದಮೇಲೆ ಇಲ್ಲಿ ನಾನು ನಾನೇ ಮಾಡಿರುವಂತಹ ಕ್ಯಾರೆಟ್ ಹಾಲನ್ನ ಹಾಕ್ಕೊಂಡು ಮನ್ಕೋತಾ ಇದ್ದೀನಿ, ಹಚ್ಕೊಂಡು ಮುಖಕ್ಕೆ ಮಸಾಜ್ ಎಲ್ಲ ಮಾಡಿಕೊಂಡು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಡ್ತೀನಿ. ಈ ವಿಡಿಯೋನ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.